ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಮೊನ್ನೆ ಎಲ್ಲ ಪಾಕೆಟ್ ಬ್ಯಾಗ್ ರೆಡಿ ಮಾಡೋದು ತೋರಿಸಿದೆ ನಿಮಗೆ. ಈಗ ಫ್ರಂಟ್ ರೆಡಿ ಮಾಡೋದು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಮನೇಲಿರೋರ್ಗೆ ಅಷ್ಟೇನು ಯೂಸ್ ಆಗೋಲ್ಲ, ಆದರೆ ಕೆಲಸ ಮಾಡೋರ್ಗೆ ಯೂಸ್ ಆಗುತ್ತೆ. ಅದಕ್ಕೋಸ್ಕರ ಅವ್ರಿಗೂ ಉಪಯೋಗ ಆಗಲಿ ಅಂತಲೇ ಇದನ್ನು ತೋರಿಸ್ತಾ ಇರೋದು. ನೋಡಿ, ಹತ್ರ ನ್ಯಾಚ್ ಇರುತ್ತೆ, ನ್ಯಾಚ್ಗೆ ಆ ಥರ ಡಾಟ್ ಹಿಡ್ಕೋಬೇಕು. ಡಾಟ್ ಹಿಡ್ದಾದ್ಮೇಲೆ ಇಲ್ಲಿ ಡಬಲ್ ನೀಡ್ಲು ಮಾಡ್ಕೋಬೇಕು. ಕಚ್ಚಾ ಮೇಲೆ ಬರೋ ಥರ ಡಬಲ್ ನೀಡ್ಲು ಹಾಕೋಬೇಕು ಕಿನ್ನರಿ ಪಾಯಿಂಟೆಡು. ನಾವಾದರೆ ಡಬಲ್ ನೀಡ್ಲು ಮಾಡೋಕ್ಕೋಗಲ್ಲ, ಸುಮ್ಮನೆ ಮಿಷಿನ್ ಚೇಂಜ್ ಮಾಡ್ತಾ ಇರಬೇಕು ಅಂದ್ಬಿಟ್ಟಿನೇ ಕಿನ್ನರಿ ಪಾಯಿಂಟೆಡ್ ಹಾಕತ್ತೀವಿ. ಮೊನ್ನೆ ಎಲ್ಲ ನೋಡಿದ್ರಲ್ಲ ನೀವು, ಮನೆದು ಮನೆ ಹಾಲುಕ್ಸೋದು, ನಮ್ಮ ಮಗ ಸ್ವಾಮಿಯವರು ಮಾಲೆ ಹಾಕ್ಕೊಂಡಿದ್ರು, ಇದೇ ಆಗೋಯ್ತು. ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ, ತೋರ್ಸೋಕ್ಕೂ ಆಗಿಲ್ಲ ನಿಮಗೆ. ಇವಾಗ ನೀಟಾಗಿ ತೋರಿಸ್ತೀನಿ. ಡಾಟ್ ಹಿಡ್ಕೊಂಡಾದ್ಮೇಲೆ ಈ ಥರ ಸಿಂಗಲ್ ಪ್ಲೇ ಡಬಲ್ ಪ್ಲೇ ಎಲ್ಲ ಓರ್ಲಾಕ್ ಹೊಡ್ಕೋಬೇಕು. ತೋರಿಸ್ತೀನಿ ನಿಮಗೆ ಮುಂದೆ. ನಾನು ಓರ್ಲಾಕ್ ಹೊಡ್ಕೊಂಡಿದ್ದೀನಿ. ಫಸ್ಟ್ ಇದು ರೆಡಿ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇವಾಗ ನೀಟಾಗಿ ತೋರಿಸ್ತೀನಿ ನೋಡಿ, ಇನ್ನೊಂದು ಸತಿ ನೋಡ್ಕೊಳ್ಳಿ. ಸಿಂಗಲ್ ಪ್ಲೇ ಫಸ್ಟು ಓರ್ಲಾಕ್ ಹೊಡ್ಕೊಂಡಿರ್ತೀವಲ್ಲ ನೋಡಿ, ಈ ಥರ ಪೀಸು ಈ ಥರ ಇಟ್ಕೊಂಡು ಶೇಪ್ ಹಾಕ ಆ ಕಡೆಕ್ಕಿರೋದು ಇದು ಸಿಂಗಲ್ ಪ್ಲೇ. ಅದ್ರ ಮೇಲೆ ಇಟ್ಕೊಂಡು ಒಂದು ಟೆನ್ಷನ್ ಮಾರ್ ಟೆನ್ಷನ್ ಮಾರ್ಜಿನ್ಗಿಂತ ಕಮ್ಮಿನೇ ಸ್ಟ್ರೈಟು ಸ್ಟಿಚ್ ಹಾಕ್ಕೊಂಡು ಆ ಥರ ಗೀಚ್ಕೊಂಡು ಫೋಲ್ಡ್ ಮಾಡ್ಕೊಂಡು ಒಂದು ಪಾಯಿಂಟೆಡ್ ಹಾಕೋಬೇಕು. ನೀಟಾಗಿ ಒಂದು ಪಾಯಿಂಟೆಡ್ ಹಾಕ್ಕೊಂಡು ಆಮೇಲೆ ಜಿಪ್ ಅಟ್ಯಾಚ್ ಮಾಡ್ಕೋಬೇಕು. ಆ ಥರ ನೋಡಿ, ಪೂರ್ತಿ ಸ್ಟ್ರೈಟು ಎಂಡಿಂದ ಉಲ್ಟಾ ಇಕ್ಕೋಬೇಕು ಜಿಪ್ಪು. ಸ್ಟ್ರೈಟು ಒಂದು ಕಿನಾರಿ ಹಾಕ್ಕೊಂಡು ಅದ್ರ ಪಕ್ಕನೇ ಇನ್ನೊಂದು ಸ್ಟಿಚ್ ಹಾಕೋಬೇಕು ಪಾಯಿಂಟೆಡು. ಇದು ಜಿಪ್ ಅಟ್ಯಾಚ್ ರೆಡಿ ಆಯಿತು. ಅದಾದಮೇಲೆ ಜೆ ಸ್ಟಿಚ್ ಹಾಕೋಬೇಕು. ಡಬಲ್ ನೀಡ್ಲ್ ಏನಿಲ್ಲ, ಜೆ ಸ್ಟಿಚ್ಚು ಸಿಂಗಲ್ ನೀಡ್ಲಲ್ಲೇ. ಆದರೆ ಪ್ಯಾಟರ್ನ್ ಕೊಡ್ತಾರೆ. ಇದು ಮಾಡಿ ಮಾಡಿ ರೂಢಿ ಇರೋದಕ್ಕೆ ನಾವು ಹಂಗೆ ಮಾಡ್ತೀವಿ. ಜೆ ಸ್ಟಿಚ್ಚು ಏನು ಮಾರ್ಕ್ ಹಾಕ್ಕೊಳ್ಳಲ್ಲ, ಪ್ಯಾಟರ್ನು ಏನು ಇಕ್ಕೊಳ್ಳಲ್ಲ, ಅದೇ ರೀತಿ ಮಾಡ್ತೀವಿ. ನೋಡಿ, ಸಿಂಗಲ್ ಪ್ಲೇ ಡಬಲ್ ಪ್ಲೇ ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತಾ ಇದ್ದೀನಿ. ಇದು ಡಬಲ್ ಪ್ಲೇ, ಈ ಥರ ಓರ್ಲಾಕಲ್ಲಿ ಮಾಡ್ಕೋಬೇಕು ಡಬಲ್ ಪ್ಲೇನ. ಒಬ್ಬೊಬ್ಬರು ಡೈರೆಕ್ಟ್ ಹಂಗೆ ಮಾಡ್ತಾರೆ ಡಬಲ್ ಪ್ಲೇಯೇ, ಇಲ್ಲ ಒಬ್ಬೊಬ್ಬರು ಸ್ಟಿಚ್ ಹಾಕ್ಕೊಂಡು ಮಾಡ್ತಾರೆ. ನಾವು ಹಂಗೆ ಮಾಡ್ತಾಯಿದ್ದೀವಿ ಡಬಲ್ ಪ್ಲೇ. ಇದು ಸಿಂಗಲ್ ಪ್ಲೇ ನಿಮ್ಗೆ ತೋರ್ಸೋಕ್ಕೋಸ್ಕರನೇ ಒಂದು ಮೂರು ಮೂರು ಮಾಡ್ತಾಯಿದ್ದೀನಿ ಅಷ್ಟೇ. ಇದು ಈ ಥರ ಕೊಟ್ಟಿರ್ತಾರೆ ನಮಗೆ. ಈ ಥರ ಶೇಪ್ ತಿರುಗಿಸ್ಕೋಬೇಕು. ಇದು ಸಿಂಗಲ್ ಪ್ಲೇ ನೋಡಿ, ಈ ಥರ ನೀಟಾಗಿ ಶೇಪ್ ತಿರುಗಿಸ್ಕೊಂಡು ಸ್ಟ್ರೈಟು ಸ್ಟಿಚ್ ಹಾಕೊಳ್ಳೋದು. ನೋಡಿ, ಸಿಂಗಲ್ ಪ್ಲೇ ಈ ಥರ ಇರಬೇಕು ರೌಂಡಕ್ಕೆ.
ಈ ಥರ ಸ್ಟಿಚ್ ಹಾಕ್ಕೊಂಡು ಆಮೇಲೆ ತೋರಿಸಿದ್ನಲ್ಲ, ಇವಾಗ ತೋರಿಸಿದ್ನಲ್ಲ ಅದೇ ರೀತಿ ಸಿಂಗಲ್ ಪ್ಲೇ ಅಟ್ಯಾಚ್ ಆದಮೇಲೆ ಜಿಪ್ ಹಾಕ್ಕೊಂಡು ಆಮೇಲೆ ಜೆ ಸ್ಟಿಚ್ ಹೊಡೆದು ರೆಡಿ ಮಾಡ್ಕೋಬೇಕು. ಈಗ ನೋಡಿ, ಇಷ್ಟಾದಮೇಲೆ ಸೆಪ್ ಜಿಪ್ಪೆಲ್ಲ ಅಟ್ಯಾಚ್ ಆಗಿ ಜೆ ಸ್ಟಿಚ್ ಆದಮೇಲೆ ಡಬಲ್ ಪ್ಲೇ ಅಟ್ಯಾಚ್ ಮಾಡ್ಕೋಬೇಕು. ಇದು ಡಬಲ್ ಪ್ಲೇ, ಡಬಲ್ ಪ್ಲೇ ಈ ಥರ ಜಿಪ್ಪು ಜಿಪ್ ಫಸ್ಟು ಜಿಪ್ಗೆ ಅಟ್ಯಾಚ್ ಮಾಡ್ಕೋಬೇಕು. ಡಬಲ್ ಪ್ಲೇನ ಸ್ಟ್ರೈಟು ಒಂದು ಸ್ಟಿಚ್ ಹಾಕೋಬೇಕು. ಡಬಲ್ ಪ್ಲೇ ಇಟ್ಕೊಂಡು ನೋಡಿ ಈ ಥರ ಸಿಂಗಲ್ ಪ್ಲೇ ಕವರ್ ಆಗಬೇಕು, ಆ ರೀತಿ ಸ್ಟಿಚ್ ಹಾಕೋಬೇಕು. ಆಮೇಲೆ ಈ ಕಡೆ ಇನ್ನೊಂದು ಕಡೆ ಇರುತ್ತಲ್ಲ ಪ್ಲೈನ್ ಕಡೆ, ಅಲ್ಲಿ ನ್ಯಾಚ್ ಕೊಟ್ಟಿರ್ತಾರೆ ನೋಡ್ಕೊಳ್ಳಿ, ಅಲ್ಲಿವರೆಗೂ ಕಿನಾರಿ ಹಾಕಬರ್ಬೇಕು ಫೋಲ್ಡ್ ಮಾಡ್ಕೊಂಡು. ಆ ಕಡೆ ಪೀಸ್ ಈ ಕಡೆ ಪೀಸು ಸಮ ಇರಬೇಕು, ನೋಡ್ಕೋಬೇಕು ಸಮ ಇತ್ತಾ ಅಂತ ನೋಡ್ಕೊಂಡು ಜಿಪ್ ಮೇಲೆ ಅದನ್ನ ಇಟ್ಕೊಂಡು ನ್ಯಾಚ್ ಇರುತ್ತೆ, ಆ ನ್ಯಾಚ್ವರೆಗೂ ಕಿನಾರಿ ಹಾಕಬರ್ಬೇಕು. ಅಲ್ಲಿ ನ್ಯಾಚು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡು ಪೂರ್ತಿ ಎಂಡ್ವರೆಗೂ ಆ ಥರ ಕಿನಾರಿ ಹಾಕಬರ್ಬೇಕು. ಇದಾದಮೇಲೆ ಫ್ರಂಟ್ ರೈಸ್ ಮಾಡ್ಕೋಬೇಕು. ಇವಾಗ ಫ್ರಂಟ್ ರೈಸ್ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಮೊದಲು ಮೇಲೆ ಇದು ಸಿಂಗಲ್ ಪ್ಲೇ ಡಬಲ್ ಪ್ಲೇ ಇರುತ್ತಲ್ಲ, ಅದನ್ನು ಫಸ್ಟು ಕುರ್ಕಾಕಬೇಕು. ಜಿಪ್ಪು ಹಿಂದಕ್ಕೆ ತೆಗೆದುಬಿಟ್ಟು, ಯಾಕೆ ಕಟ್ ಮಾಡಿಬಿಟ್ರೆ ಆಮೇಲೆ ಜಿಪ್ಪು ಕಟ್ಟಾಗ್ಬಿಡುತ್ತೆ, ಅದಕ್ಕೇ ನೋಡಿ ಈ ಥರ ಕಟ್ ಮಾಡ್ಕೊಬಿಟ್ಟು ಸಮಕ್ಕೆ ಇವಾಗ ತೋರಿಸ್ತೀನಿ ರೀ. ನೋಡಿ ಆ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಂಡು ಒಂದ್ರ ಮೇಲೆ ಒಂದು ಇಟ್ಕೊಂಡು ಫ್ರಂಟ್ ರೈಸ್ ಮಾಡ್ಕೋಬೇಕು ಸ್ಟ್ರೈಟಾಗಿ. ಕಿನಾರಿ ಜೆ ಸ್ಟಿಚ್ ಇರುತ್ತಲ್ಲ ಅಲ್ಲಿವರೆಗೂ ಕಿನಾರಿ ಹಾಕಬೇಕು. ಒಂದೆರಡು ನೀಡ್ಲು ಆ ಕಡೆ ಬಂದು ಪಾಯಿಂಟೆಡ್ ಹಾಕಬೇಕು. ಇಷ್ಟೇ ಫ್ರಂಟ್ ರೈಸು, ಏನು ಕಷ್ಟ ಏನಿಲ್ಲ, ಆರಾಮಾಗಿ ಮಾಡ್ಬೋದು. ಈಗ ಪಾಕೆಟ್ ಬ್ಯಾಗ್ ಫಸ್ಟೇ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ ಮೊನ್ನೆ, ಅದು ಇವಾಗ ಅಟ್ಯಾಚ್ ಮಾಡ್ಕೋಬೇಕು. ಪಾಕೆಟ್ ಬ್ಯಾಗು ಸ್ಟ್ರೈಟ್ ಇರುತ್ತಲ್ಲ ಆ ಕಡೆ, ಅದನ್ನು ಈ ಕಡೆ ಫ್ರಂಟ್ ಮೇಲೆ ಇಕ್ಕೊಂಡು ಸ್ಟ್ರೈಟ್ ಪೀಸ್ ಅಟ್ಯಾಚ್ ಮಾಡ್ಕೋಬೇಕು. ಆ ಥರ ಅಟ್ಯಾಚ್ ಆದಮೇಲೆ ಈ ಥರ ಸ್ವಲ್ಪ ಗೀಚ್ಕೊಂಡು ಪಾಯಿಂಟೆಡ್ ಹಾಕಬೇಕು. ನೋಡಿ ಈ ಥರ ಸ್ಟ್ರೈಟು ಒಂದು ಪಾಯಿಂಟೆಡ್ ಹಾಕಬೇಕು. ಆಮೇಲೆ ಅದ್ರ ಪಕ್ಕ ಇನ್ನೊಂದು ಪಾಯಿಂಟೆಡ್ ಹಾಕಬೇಕು. ನೋಡಿ ಈ ಥರ ಪಾಯಿಂಟೆಡ್ ಹಾಕಾದ್ಮೇಲೆ ಇದ್ರ ಇದಕ್ಕೂ ಫಸ್ಟೇ ನ್ಯಾಚ್ ಕೊಟ್ಟಿರ್ತಾರೆ, ಆ ನ್ಯಾಚಿಗೆ ಕ್ಲೋಸಿಂಗ್ ಮಾಡ್ಕೊಳ್ಳೋದು. ನೋಡಿ ಇಲ್ಲಿ ಟಾಪಲ್ಲೂ ಕೊಟ್ಟಿರ್ತಾರೆ, ಸೈಡಲ್ಲೂ ನ್ಯಾಚ್ ಕೊಟ್ಟಿರ್ತಾರೆ. ನೀಟಾಗಿ ನೋಡ್ಕೊಂಡು ಅಲ್ಲಿ ಕರೆಕ್ಟಾಗಿ ಅಲ್ಲಿ ಕೂರಿಸಿದ್ರೆ ಕರೆಕ್ಟಾಗಿ ಬರುತ್ತೆ. ನ್ಯಾಚ್ ನ್ಯಾಚ್ ಕೂರಿಸ್ಬಿಟ್ಟು ಸ್ಟ್ರೈಟು ಸ್ಟಿಚ್ ಹಾಕ್ಕೊಳ್ಳೋದು. ಪಾಕೆಟ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ. ಆಮೇಲೆ ಸುತ್ತ ಏನಿರುತ್ತಲ್ಲ ಎಕ್ಸ್ಟ್ರಾ ಪೀಸು ಅದನ್ನೆಲ್ಲ ಸಿಜರಲ್ಲಿ ನೀಟಾಗಿ ಕಟ್ ಮಾಡಬೇಕು.
ನೋಡಿ, ಈ ಕಡೆಯೂ ಸೇಮ್ ಅದೇ ಥರನೇ ಫಸ್ಟು ಕೆಳಗಡೆ ಫ್ರಂಟ್ ಪೀಸ್ ಇಕ್ಕೊಂಡಿರಬೇಕು, ಮೇಲ್ಗಡೆ ಪಾಕೆಟ್ ಬ್ಯಾಗ್ ಸ್ಟ್ರೈಟ್ ಇರುತ್ತಲ್ಲ ಆ ಕಡೆ ಆ ಕಡೆ ಇಕ್ಕೊಂಡು ಈ ಥರ ಅಟ್ಯಾಚ್ ಮಾಡ್ಕೋಬೇಕು. ಏನಕ್ಕೆ ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ಅಂದರೆ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ನೋಡ್ಕೊಳ್ಳಿ ಅಂತಲೇ ಎರಡು ಕಡೆಯೂ ತೋರಿಸ್ತಾ ಇದ್ದೀನಿ ನಾನು. ಸೇಮ್ ಆ ಕಡೆ ಹೆಂಗೆ ಮಾಡಿದ್ರು ಹಂಗೆ ಈ ಕಡೆಯೂ ಮಾಡೋದು. ಪಾಯಿಂಟೆಡ್ ಹಾಕ್ಕೊಂಡು ಅದ್ರ ಪಕ್ಕ ಒಂದು ಪಾಯಿಂಟೆಡ್ ಹಾಕ್ಕೊಂಡು ನ್ಯಾಚ್ಗೆ ಈ ಕಡೆಯೂ ನ್ಯಾಚ್ ಕೂರಿಸ್ಕೊಂಡು ನೋಡಿ ಆ ಥರ ಸಮ ಇಕ್ಕೋಬೇಕು. ಸ್ಟ್ರೈಟ್ ಸ್ಟಿಚ್ ಹಾಕೋಬೇಕು, ಕರೆಕ್ಟಾಗಿ ನ್ಯಾಚ್ ನೋಡ್ಕೋಬೇಕು. ಬಂದು ಈ ಕಡೆಯೂ ನ್ಯಾಚು ನ್ಯಾಚ್ ಕೊಟ್ಟಿರ್ತಾರೆ. ನ್ಯಾಚ್ ಇಲ್ಲ ಅಂದರೆ ಕಷ್ಟ ಆಗೋದು, ನ್ಯಾಚ್ ನೀಟಾಗಿ ಕೊಟ್ಟಿರ್ತಾರೆ. ಅಲ್ಲಿ ಕೂರಿಸಿದ್ರೆ ಏನು ಅಪ್ ಆ್ಯಂಡ್ ಡೌನ್ ಏನೂ ಬರೋಲ್ಲ, ಕ್ಲೀನಾಗಿ ಬರುತ್ತೆ. ಈಗ ಎಕ್ಸ್ಟ್ರಾ ಇರೋ ಪೀಸೆಲ್ಲ ಕಟ್ ಮಾಡೋದು. ನೋಡಿದ್ರ ಫ್ರಂಟ್ ಇಷ್ಟೇ ಫ್ರೆಂಡ್ಸ್. ನೋಡಿದ್ರ ಎಷ್ಟು ಈಸಿಯಾಗಿ ರೆಡಿ ಆಯಿತು ಅಂತ. ಇಷ್ಟೇ ಫ್ರಂಟ್ ಮಾಡೋದು.